ಆ್ಯಪ್ ರಿಲೀಸ್ ಆಗಿದೆ, ಕಂಪ್ಲೇಂಟ್ಸ್ ಎಷ್ಟು ಬರ್ತಿದೆ ಸರ್?
ಈಗ ರಸ್ತೆ ಗುಂಡಿ ಗಮನ ಏನಾಯಿತು ಅಂದರೆ, ನಾವು ನಿನ್ನೆ ಮೊನ್ನೆ ಲಾಂಚ್ ಮಾಡಿದ್ದೀವಿ, ಸ್ಯಾಟರ್ಡೆಗೆ ಲಾಂಚ್ ಮಾಡಿದ್ದೀವಿ. ಕೆಲವು ಇದಕ್ಕೆ ನಂಬರಿಗೆ ಅದನ್ನು ಫೋನ್ ಮೊಬೈಲ್ಸ್ಗೆ ಅದು ಲೋಡ್ ಆಗ್ತಾ ಇಲ್ಲ ಅಂತ ಬಂದಿದೆ. ನಾವು ಬೆಳಗ್ಗೆ ಚೆಕ್ ಮಾಡ್ಕೊಂಡಿದ್ದೀವಿ, ಅದು ಲೋಡ್ ಆಗ್ತಾ ಇದೆ. ಈಗ ನಾವು ಅದಕ್ಕಾಗಿ ವಿಶೇಷವಾದ ಟೀಮ್ಗಳನ್ನು ರಚನೆ ಮಾಡಿಕೊಂಡು IT ಡಿಪಾರ್ಟ್ಮೆಂಟಿಂದ ಒಬ್ಬ ಮತ್ತು ಟ್ರಾಫಿಕ್ ವಿಂಗಿಂದ ಒಬ್ಬರಿಗೆ, ಡಾಕ್ಟರ್ ಅಮೃತ ಯಾರೊಬ್ಬರಿದ್ದಾರೆ ಅವರಿಗೆ, ಮತ್ತು ವಿಜಯ್ ಕುಮಾರ್ ಅಂತ IT ಸೆಕ್ಷನಿಂದ ಹ್ಯಾಂಡ್ ಹೋಲ್ಡಿಂಗ್ ಆಗಿ ಇಟ್ಟಿದ್ದೀವಿ. ಕೆಲವು ದಿವಸ 1 ಆರ್ 2 ದಿವಸ ಏನಾಗ್ತದೆ, ಗ್ಲಿಚಸ್ ಇರುತ್ತದೆ, ಅದು ಬರಲ್ಲ, ಮಾಹಿತಿ ಬರಲ್ಲ, ಇತ್ಯಾದಿ ಇತ್ಯಾದಿ. ಆದರೆ ನಮ್ಮ ಇವತ್ತು ಆ್ಯಕ್ಚುಲಿ 11 ಗಂಟೆಗೆ ಚೀಫ್ ಇಂಜಿನಿಯರ್ಸ್ದು ಟ್ರೈನಿಂಗ್ ಇದೆ. ಚೀಫ್ ಇಂಜಿನಿಯರ್ಸ್ ಎಲ್ಲ ಇಂಜಿನಿಯರ್ದು ಟ್ರೈನಿಂಗ್ ಇತ್ತು. ನಾವೇ ಸ್ವಲ್ಪ ದೊಡ್ಡ ಮೀಟಿಂಗ್ ಮಾಡಿರೋದ್ರಿಂದ ಟ್ರೈನಿಂಗ್ ಸ್ವಲ್ಪ ಶಿಫ್ಟ್ ಆಗಿದೆ. ಆ ಟ್ರೈನಿಂಗ್ನಲ್ಲಿ ಅವರಿಗೆ ಹೇಗೆ ಈ ರಸ್ತೆ ಗುಂಡಿ ಗಮನದಲ್ಲಿ ಬರ್ತಕ್ಕಂಥ ಯಾವ್ಯಾವುದು ಕಂಪ್ಲೇಂಟ್ ಇರುತ್ತೆ ಅಥವಾ ಕಂಪ್ಲೇಂಟ್ ಇಲ್ಲದಿದ್ದರೂ ಸಹ ಅವರೇ ನಮ್ಮ ಇಂಜಿನಿಯರ್ಸೇ ನೋಡ್ಕೊಂಡು ಬರ್ತಾರೆ. ಅದರಲ್ಲಿ ಫುಲ್ ಫೋಟೋ ತೊಗೊಂಡು ಲೋಡ್ ಮಾಡಬೇಕು, ವರ್ಕ್ ಆರ್ಡರ್ ಕೂಡ ಅಲ್ಲಿಂದನೇ ಇಶ್ಯೂ ಆಗಬೇಕು, ಪೇಮೆಂಟ್ ಕೂಡ ಅಲ್ಲಿಂದ ಆಗಬೇಕು ಅಂತ ಇರುವುದರಿಂದ ಅವರಿಗೆ ಸುಮಾರು ಟ್ರೈನಿಂಗ್ ಇವತ್ತು ಕೊಡ್ತಾ ಇದ್ದೇವೆ. In 1 or 2 days it will be stabilised. Call centre ಮಾಡ್ತಾ ಇದ್ದೇವೆ ಜನರಿಗಾಗಿ.
ಇಲ್ಲಿವರೆಗೂ
1533ನಲ್ಲಿನೇ ಸಪೋಸ್ ಗ್ಲಿಚ್ ಇದೆ ಅಥವಾ ರಸ್ತೆ ಗುಂಡಿ ಗಮನ ಕೆಲಸ ಆಗ್ತಾ ಇಲ್ಲ ಅಂತ ಆದರೆ 1533ಯಲ್ಲಿ ಕೊಡಬೇಕು. ನಮ್ಮ ಇಂಟರ್ನಲ್ಗಾಗಿ ನಾವು ಹ್ಯಾಂಡ್ ಹೋಲ್ಡಿಂಗಾಗಿ ನಮ್ಮ ಎಲ್ಲ ಇಂಜಿನಿಯರ್ಸ್ಗೆ ಒಂದು 2 ನಂಬರ್ ಕೊಟ್ಟಿದ್ದೀವಿ, ನಮ್ಮ ಇಂಜಿನಿಯರ್ಸ್ ಹ್ಯಾಂಡ್ ಹೋಲ್ಡ್ ಮಾಡ್ತಾರೆ.
ಸರ್, ಈಗ ಮಳೆಗಾಲದಲ್ಲಿ ಮರಗಳ ತೆರವಿಗೆ ಹೆಲ್ಪ್ಲೈನ್ ಆರಂಭ ಮಾಡಿದ್ರಿ. ಈಗ ಒಂದಷ್ಟು ಕಡೆ ಇನ್ನೂ ಮರಗಳು ತೆರವಾಗಿಲ್ಲ, ಅದಕ್ಕೇನಾದರೂ ಕ್ರಮ ತಗೋತೀರಾ ಅಂತ?
ಈಗ ಮರಗಳು ತೆರವು ಅಂದರೆ ಬಿದ್ದಿರುವ ಮರ ಗಾಳಿಯಿಂದ ಆಗಲಿ ಅಥವಾ ಮಳೆಯಿಂದ ಆಗಲಿ ಆ ಟೈಮ್ಗೆ ಏನಿತ್ತು ಎಲ್ಲ ಕಂಪ್ಲೀಟ್ ಆಗಿದೆ. ದಿನನಿತ್ಯನೂ ಕೂಡ ಗಾಳಿ ಜಾಸ್ತಿ ಆಗ್ತಿರೋದ್ರಿಂದ ಕೆಲವು ಕಳೆದ 3 ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಗಾಳಿಯಿಂದನೂ ಕೂಡ 2-3 ಕಡೆಗೆ ಬಿದ್ದಿವೆ. ನಾವು ಈಗ ಒಣಗಿರುವ ಮರದು ನೀವು ಫೋಟೋ ಮಾಡಿಕೊಂಡು ನಮಗೆ 1533ಗೆ ಕಳಿಸಿ. ಬೇರೆನೂ ಕೂಡ ನಾವು DCFಗೆ ಎಲ್ಲ ನಂಬರ್ ನಿಮ್ಗೆ ಕೊಟ್ಟಿದ್ದೀವಿ, ಅಲ್ಲಿನೂ ಕೂಡ ಆಗ್ತಾ ಇಲ್ಲ ಅಂದರೆ DCFಗೆ ಕೂಡ ನೀವು ಮಾತಾಡ್ಬೋದು. ಈಗ ಒಣಗಿರುವ ಡೇಂಜರಸ್ ಮರ ತಾವು ದಯವಿಟ್ಟು 1533 ಕಂಪ್ಲೇಂಟ್ ಕೊಟ್ಟರೆ ಮತ್ತು ಅದಕ್ಕೆ ಫಾಲೋ ಅಪ್ ನಾವು ಕೂಡ ಮಾಡ್ತಾ ಇದ್ದೀವಿ. ನಮಗೂ ಕೂಡ ಮೆಸೇಜ್ ಬರ್ತಾ ಇರುತ್ತದೆ, ಈ ನಮ್ಮ ಕಂಪ್ಲೇಂಟ್ಗೇನೂ ಆಗಿಲ್ಲ ಅಂತ ಹೇಳ್ಬಿಟ್ಟು. We will remove it, that is very very much required. ಅದು ನಮಗೆ DCFಗೆ ಪವರ್ ಇರುವುದರಿಂದ ತೆಗಿತಾರೆ. ನೆಕ್ಸ್ಟ್ ಡೆಂಗೂನ
ಹೇಳ್ಬಿಡಿ ಸರ್.
ಸಾಕು.
ಸರ್,
ಹೇಳಿ
You don't want.
Bangla ಇನ್ನೊಂದಿದೆ ಸರ್.
ಹೇಳಿ ಸರ್, ಡೆಂಗ್ಯೂ ಹೇಳಿ ಸರ್.
ಬಾಂಗ್ಲಾ ನುಸುಳುಕೋರರು ರಾಜಧಾನಿಯಲ್ಲಿ ಅಕ್ರಮವಾಗಿ ಬಂದು ನೆಲೆಸ್ತಾ ಇದ್ದಾರೆ. ಇನ್ನೊಂದು ಆತಂಕಕಾರಿ ವಿಚಾರ ಅಂದ್ರೆ ಸ್ಟಿಂಗ್ ವೇಳೆ ಗೊತ್ತಾಗಿರೋದು ಸರ್, ಅವರು BBMP ಕಸದ ಗಾಡಿಯನ್ನ ಓಡಿಸ್ತೀವಿ ಅಂತ ಸ್ವತಃ ಹೇಳಿದ್ದಾರೆ ಸ್ಟಿಂಗ್ನಲ್ಲಿ.
ಈಗ ಚೆಕ್ ಮಾಡ್ತಾ ಇದ್ದೀವಿ, ಈಗ ಯಾರ್ಯಾರ ಹತ್ರ ಲೈಸೆನ್ಸ್ ಇದೆ ಅಥವಾ ಇಲ್ಲ, ಮತ್ತು ರ್ಯಾಂಡಮ್ ಆಗಿ ಚೆಕ್ ಮಾಡುವುದು. ಅವರು ಏನು ಟೆಸ್ಟ್, ಬ್ರೀದಿಂಗ್ ಟೆಸ್ಟ್ ಮಾಡಿಕೊಂಡು ಏನಾದರೂ ಮಾದಕ ಪದಾರ್ಥಗಳ ಸೇವನೆ ಮಾಡಿದ್ದಾರೆ ಸಲ ಇಷ್ಟು ಚೆಕ್ ಮಾಡ್ತೀವಿ ನಾವು. ಆ ಲೈಸೆನ್ಸ್ನಲ್ಲಿ ಲೈಸೆನ್ಸ್ ಇದೆ ಅಂತ ಆದರೆ, that means they followed all procedure ಅಂತ ಅರ್ಥ. ಅಲ್ಲಿ ಗೊತ್ತಾಗ್ಬಿಟ್ರೆ ಅವರು ಮಾಡ್ತಾ ಇಲ್ಲ ಅಂತ ಆದರೆ ಅಂಥದ್ದು ಮಂದಿಗೆ ತಗೊಳ್ತೀವಿ ನಾವು. ಕೆಲವು ಸಲ ಅದು ಬಾಂಗ್ಲಾದೇಶವರು ಆಗಲಿ, ಸುಮ್ಮನೆ ಕೂಡ ಬೇರೆ ಬೇರೆ ಕಡೆಯಿಂದ ಬರ್ತಾ ಇರ್ತಾರೆ. ರ್ಯಾಂಡಮ್ ಆಗಿ ಬರೋದು ಹೋಗೋದು, ಅವ್ರ ಹತ್ರ ಲೈಸೆನ್ಸನ್ನು ಇರಲ್ಲ. ಅದು ಬೇರೆ ಯಾವುದು ರಾಜ್ಯ ಪಕ್ಕದಲ್ಲಿ ರಾಜ್ಯದಿಂದನೂ ಬರ್ತಾ ಇರ್ತಾರೆ. ಹೀಗಾಗಿ ಎಲ್ಲ ಸೇರಿಕೊಂಡು ಆ ಥರ ಇದೆ. ಕೆಲವು ಅನಧಿಕೃತವಾಗಿಯೂ ನಮ್ಮ ವೆಹಿಕಲ್ಸ್ನಲ್ಲಿ, ಕಾಂಟ್ರಾಕ್ಟರ್ ವೆಹಿಕಲ್ಸ್ನಲ್ಲಿ ಇರ್ತಾರೆ. ನಾವು ವೆಹಿಕಲ್ಸ್ಗೆ ರ್ಯಾಂಡಮ್ ಆಗಿ ಚೆಕ್ ಮಾಡ್ತಾ ಹೋದರೆ ಮಾತ್ರ ಈ ಥರ ಕಂಡು ಹಿಡಿಯಲಿಕ್ಕೆ ಸಾಧ್ಯ. ನಾವು ಆ ಕಡೆಗೆ ಗಮನ ಕೊಟ್ಟು ಮಾಡ್ತಾನೆ ಇದ್ದೇವೆ.
ಶೀಘ್ರದಲ್ಲೇ ಆಗುತ್ತಾ ಅಂತ?
Yes madam, all the mobile phones, ಅರ್ಥ ಮಾಡಿಕೊಡ್ರಿ, all the mobile phones of all compactors ಮತ್ತು ಆಟೋ ಅವ್ರದ್ದು ನಾವು ತಗೊಂಡು ಅದರ ಮೇಲೆ ಒಂದು ಆ್ಯಪ್ ಹಾಕಿದ್ದೀವಿ. ಹೀಗಾಗಿ ಅಲ್ಲೂ ಚೆಕ್ ಮಾಡೇ ಮಾಡ್ತೀವಿ ನಾವು, ನಂಬರ್ ಯಾರ್ದು ಇದೆ ಅಂತ ಹೇಳ್ಬಿಟ್ಟು. ಹೀಗಾಗಿ ಅಷ್ಟು ಏನು ಅವರು ಹೇಳಿರ್ಬೋದು, BBMP lorry ಇದೆ, ಯಾವ ಲಾರಿ ಇದೆ ಗೊತ್ತಿಲ್ಲ. ಬಟ್ ತಾವು ನಿರ್ದಿಷ್ಟವಾದ ಹೇಳಿದರೆ ನಾನು ಖಂಡಿತ ಖಂಡಿತ ತನಿಖೆ ಮಾಡ್ತೀನಿ.
ಅವರನ್ನು ಮಾತಾಡಿಸಿದಾಗ ಅವ್ರು ಹೇಳಿದ್ರು sir.
But other than that also, ನಾವು ಈಗ ನಮ್ಮ ಟೀಮಿಂದ ವೆಹಿಕಲ್ ಫಿಟ್ನೆಸ್, ಆ ಡ್ರೈವರ್ ಫಿಟ್ನೆಸ್ ಎಲ್ಲ ಚೆಕ್ ಮಾಡ್ತೀವಿ. ನೆಕ್ಸ್ಟ್.